ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ರೆಸಿಪಿ onion pakoda. ಗರಿ ಗರಿಯಾದ onion pakoda, ಈರುಳ್ಳಿ ಪಕೋಡ ಮನೆಯಲ್ಲೇ ಮಾಡಿ, ಕಡಿಮೆ ಇಂಗ್ರೀಡಿಯೆಂಟ್ಸು. ಸೌಂಡ್ ಕೇಳಿಸ್ಕೊಂಡ್ರೆ ಎಷ್ಟು ಗರಂ ಗರಂ ಅಂತ ಬಂತು. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು. ಏನೇನಂತ ನೋಡೋಣ. ಈರುಳ್ಳಿನ ಆ ಥರ ಉದ್ದುದ್ದ ಕಟ್ ಮಾಡಿಟ್ಕೊಳ್ಳಿ. ಮತ್ತು ಒಂದು 50 ಗ್ರಾಮ್ ಆಗುವಷ್ಟು ಕಡಲೆ ಹಸಿಟ್ಟು ತೊಗೊಳ್ಳಿ ಈ ಥರ. ನೆಕ್ಸ್ಟು ಚಿಲ್ಲಿ ಪೌಡರು, ಮೆಣಸಿನ್ಕಾಯಿ ಪುಡಿ, ಆಮೇಲೆ ಸ್ವಲ್ಪ ಉಪ್ಪು, ಒಂಚೂರೇ ಚೂರು ಸೋಡಾ, ಅಡುಗೆ ಸೋಡಾ ಹಾಕ್ಕೊಳ್ಳಿ. ನೋಡಿ, 2 ಟೇಬಲ್ ಸ್ಪೂನು ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ನೆಕ್ಸ್ಟು ಒಂದು ಅರ್ಧ ಟೇಬಲ್ ಸ್ಪೂನ್ ಉಪ್ಪು ಮತ್ತು ಒಂದು ಸ್ವಲ್ಪ ಸೋಡಾ. ಚೂರೇ ಚೂರು ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೋಬೇಡಿ. ಹೆಂಗಿರ್ಬೇಕಂತಂದರೆ ಫುಲ್ ಗಟ್ಟಿನೂ ಇರಬಾರ್ದು, ಫುಲ್ ತೆಳ್ಳೇನೂ ಇರಬಾರ್ದು. ಒಂದು ಸ್ವಲ್ಪ ಗಟ್ಟಿ ಇದ್ರೂ ಪರವಾಗಿಲ್ಲ, ತೆಳ್ಳೆ ಅಂತೂ ಇರಬಾರ್ದು. ಅದಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಆವಾಗ ಬಾಯಿಗೆ ಸಿಕ್ಕಿದ್ರೂ ತಿಂದಂಗೆ ಅನಿಸಲ್ಲ, ಅದಕ್ಕೋಸ್ಕರ ಚೂರು ಚೂರೇ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈ ಥರ ಒಟ್ಟಿಗೆ ಹಾಕಿ ಕಲಸಿದ್ರು ನಡೆಯುತ್ತೆ. ನಾನೆಲ್ಲ ಮಿಕ್ಸ್ ಮಾಡಾದ್ಮೇಲೆ ಅದು ಮೇಲ್ಗಡೆ ಹಾಕಿದ್ದೀನಿ. ಫಸ್ಟ್ ಎಣ್ಣೆ ಇಟ್ಬಿಟ್ಟು ಕಾಯ್ದಿದೆಯಾ ಇಲ್ವಾ ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ಹಾಕಿದ್ರೆ ಅದು ಮೇಲ್ಗಡೆ ತೇಲುತ್ತೆ, ಆವಾಗ ಗೊತ್ತಾಗುತ್ತೆ ಎಣ್ಣೆ ಕಾಯ್ದಿದೆ ಅಂತ. ನಾನು ಸ್ಪೂನ್ ಯೂಸ್ ಮಾಡಿದ್ದೀನಿ, ಕೈಯಲ್ಲಾದರೂ ಹಾಕ್ಬೋದು, ಸ್ಪೂನಲ್ಲಾದರೂ ಹಾಕ್ಬೋದು. ನಂಗೆ ಅಳತೆ ಗೊತ್ತಾಗಲಿ, ಸೊ ಚೂರು ಚೂರೇ ಬರಲಿ ಅಂತ ಸ್ಪೂನಲ್ಲಿ ತೊಗೊಂಡು ಹಾಕ್ತಾಯಿದ್ದೀವಿ. ಬ್ರೌನ್ ಕಲರ್ ಟರ್ನ್ ಆಗಬೇಕು. ಆಮೇಲೆ ಉರಿ ಕಡಿಮೆ ಇಟ್ಕೊಂಡು ಮಾಡಿದ್ರೆ ಎಲ್ಲ ಹೀರ್ಕೊಬಿಡುತ್ತೆ ಎಣ್ಣೆನ. ಸೊ ಉರಿ ಮೀಡಿಯಮ್ ಮೇಲೇ ಇಟ್ಕೊಂಡು ಮಾಡಿ, ಆವಾಗ ಎಣ್ಣೆ ಅಷ್ಟು ಹೀರ್ಕೊಳ್ಳಲ್ಲ. ಚೆನ್ನಾಗಿ ಈ ಥರ ಬೇಯಿಸಿ ಹಿಂದೆ ಮುಂದೆಲ್ಲ. ಈ ಥರ ಕಲರ್ ಟರ್ನ್ ಆಗ್ತಿದ್ದಂಗೆ ಓಕೆ ನೋಡಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ಎತ್ತಿ ಹಾಕ್ಕೊಳ್ಳಿ. ಎಣ್ಣೆ ಬಾಣಲಿ ಚಿಕ್ಕದಿದ್ದರೆ ಕಡಿಮೆ ಹಾಕ್ಕೊಳ್ಳಿ, ದೊಡ್ಡದಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ನಾನೊಂದು 5-5 ಹಾಕ್ತಾಯಿದ್ದೀನಿ ಅಷ್ಟೇ. ಮತ್ತು ಅದೇ ಥರ ರಿಪೀಟ್ ಮಾಡಿ. ಈ ಥರ ತೊಗೊಂಡು ಸ್ಪೂನಲ್ಲೇ ತೊಗೊಂಡು ತೊಗೊಂಡು ಹಾಕ್ತಾಯಿದ್ದೀನಿ. ಸೇಮ್ ಹಿಂದೆ ಎಲ್ಲ ತಿರುಗಿಸ್ಕೊಂಡು ಇದು ಮಾಡ್ಕೊಳ್ಳಿ. ನೋಡಿ ಎಷ್ಟು ಕಡಿಮೆ ಅಂತಂದರೆ ಬರೀ ಈರುಳ್ಳಿ, ಕಡಲೆ ಹಸಿಟ್ಟು. ನೀವು ಮೆಣಸಿನ್ಕಾಯಿ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಒಂಚೂರು ಚಿಲ್ಲಿ ಪೌಡ್ರ್ ಹಾಕಿ ಅದು ಹಾಕಿದ್ರೆ ಇದು ಬೇಕಾದ್ರೆ ಮಿಸ್ ಮಾಡ್ಕೊಬೋದು. ಇಷ್ಟೇ ಐಟಮ್ಸಿಂದ ಎಷ್ಟು ಚೆನ್ನಾಗಾಗುತ್ತೆ ನೋಡಿ. ತುಂಬ ಗರಂ ಗರಮ್ಮಾಗಿ ಬಂದಿದೆ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ do like, share, subscribe. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಇದೇ ಥರ ಸಿಂಪಲ್ ಆಗಿರೋ ರೆಸಿಪಿ ತೊಗೊಂಬರ್ತೀನಿ, ಮನೆಯಲ್ಲೇ ಮಾಡುವಂಥದ್ದು. ನಿಜ ತುಂಬ ಚೆನ್ನಾಗಿ ಬಂದಿತ್ತು. ಈರುಳ್ಳಿ ಬಜ್ಜಿ ತಿನ್ನಲ್ಲ ಅನ್ನೋರು ಕೂಡ ತಿನ್ನೋ ಥರ ನೋಡಿ, ಕ್ರಿಸ್ಪಿನೆಸ್ ಕೇಳಿಸ್ಕೊಳ್ಳಿ.